ನಮಸ್ಕಾರ ಗೆಳೆಯರೆ, ಭಾರತವನ್ನ ಒಂದ್ ಕಾಲದಲ್ಲಿ IT hub ಅಂದ್ರೆ ಸಾಫ್ಟ್ವೇರ್ನ ರಾಜಧಾನಿ ಅಂತ ಕರಿತಾ ಇದ್ರು. ಆದ್ರೆ ಈಗ ನಮ್ಮ ದೇಶವು ಒಂದು ಹೆಜ್ಜೆ ಮುಂದೆ ಹೋಗಿ ವಿಶ್ವದ ಸೆಮಿಕಂಡಕ್ಟರ್ ಪವರ್ ಹೌಸ್ ಆಗಿ ರೂಪುಗೊಳ್ಳುವುದಕ್ಕಾಗಿ ಸಿದ್ಧವಾಗಿದೆ. ಇಲ್ಲಿಯವರೆಗೆ ಈ ಅಮೆರಿಕ ಮತ್ತು ಚೀನಾ ದೇಶಗಳು ಮಾತ್ರ ಇಡೀ ವಿಶ್ವದ ಚಿಪ್ ಮಾರುಕಟ್ಟೆಯನ್ನ ಕಂಟ್ರೋಲ್ ಮಾಡ್ತಾ ಇದ್ದವು. ಆದ್ರೆ ಈಗ ಮೂರನೇ ಶಕ್ತಿಯಾಗಿ ಭಾರತವು ಬಹಳ ವೇಗವಾಗಿ ಬೆಳೆಯುತ್ತಿದೆ. ಹಾಗೂ ಈ ಮಹತ್ವದ ಬೆಳವಣಿಗೆಯಲ್ಲಿ ಜಪಾನ್ನ 30 ಪ್ರಮುಖ ಕಂಪನಿಗಳು ಭಾರತದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಗುಜರಾತ್ನಲ್ಲಿ ತಮ್ಮ ಸೆಮಿಕಂಡಕ್ಟರ್ ಸಪೋರ್ಟ್ ಪ್ಲಾಂಟ್ಗಳನ್ನು ಸ್ಥಾಪಿಸುವುದಕ್ಕೆ ಬರುತ್ತಿವೆ. ಗೆಳೆಯರೆ, ಇದು ಕೇವಲ ಒಂದು ಹೂಡಿಕೆಯಲ್ಲ, ಇದು ಭಾರತದ ತಾಂತ್ರಿಕ ಭವಿಷ್ಯದಲ್ಲಿ ನಡೆಯುತ್ತಿರುವ ಒಂದು ದೊಡ್ಡ ಪರಿವರ್ತನೆಯ ಹೆಜ್ಜೆ ಆಗಿದೆ. ಸೊ ಅದಕ್ಕಾಗಿ ಇವತ್ತಿನ ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರಲಿದ್ದು, ಇದನ್ನು ಕೊನೆವರೆಗೂ ನೋಡಿ ಹಾಗೂ ಭಾರತದ ಈ ಪ್ರಗತಿಗಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಇವತ್ತಿಗೆ ವಿಶ್ವದ ಸೆಮಿಕಂಡಕ್ಟರ್ ಮಾರುಕಟ್ಟೆಯನ್ನ ಪ್ರಮುಖವಾಗಿ ಎರಡು ದೇಶಗಳು ಕಂಟ್ರೋಲ್ ಮಾಡುತ್ತವೆ. ಒಂದು ಅಮೆರಿಕ, ಮತ್ತೊಂದು ಚೀನಾ. ಈ ಅಮೆರಿಕಾದಲ್ಲಿ ಚಿಪ್ಗಳ ಡಿಸೈನ್, ಸಂಶೋಧನೆ ಮತ್ತು ಹೈ ಎಂಡ್ ಚಿಪ್ ತಂತ್ರಜ್ಞಾನದ ಹಿಡಿತವಿದೆ. ಇನ್ನು ಚೀನಾದ ವಿಷಯಕ್ಕೆ ಬಂದ್ರೆ ಅಲ್ಲಿ ಬೃಹತ್ ಪ್ರಮಾಣದ ಮ್ಯಾನುಫ್ಯಾಕ್ಚರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇದೆ. ಆದರೆ ಈಗ ಮೂರನೇ ಪ್ರಬಲ ಶಕ್ತಿಯಾಗಿ ಭಾರತವು ಉದಯಿಸುತ್ತಿದ್ದು, ಭಾರತವು ಇನ್ನು ಕೇವಲ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಹಾರ್ಡ್ವೇರ್ನ ರೇಸ್ನಲ್ಲೂ ಇಳಿದಿದೆ. ಗೆಳೆಯರೆ, ಇತ್ತೀಚೆಗೆ ನಮ್ಮ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಒಂದು ದೊಡ್ಡ ಘೋಷಣೆಯನ್ನ ಮಾಡಿದ್ರು. ಅದೇನೆಂದ್ರೆ 30 ಜಪಾನಿ ಕಂಪನಿಗಳು ಭಾರತದಲ್ಲಿ ಸೆಮಿಕಂಡಕ್ಟರ್ ಬೆಂಬಲ ಉದ್ಯಮದಲ್ಲಿ ಹೂಡಿಕೆ ಮಾಡುತ್ತವೆ ಅಂತ. ಸೊ ಈಗ ಮುಖ್ಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಜಪಾನಿ ಕಂಪನಿಗಳು ಸ್ವತಃ ಚಿಪ್ಗಳನ್ನು ತಯಾರಿಸುತ್ತವೆ? ಸೊ ಗೆಳೆಯರೆ, ಇದಕ್ಕೆ ಉತ್ತರ ಇಲ್ಲ. ಈ ಕಂಪನಿಗಳು ಚಿಪ್ ತಯಾರಿಸುವುದಕ್ಕಾಗಿ ಅಗತ್ಯವಿರುವ ಪೂರಕ ವಸ್ತುಗಳನ್ನು ತಯಾರಿಸುತ್ತವೆ. ಉದಾಹರಣೆಗೆ ಅಲ್ಟ್ರಾ ಪ್ಯೂರ್ ಗ್ಯಾಸ್ಗಳು, ರಾಸಾಯನಿಕಗಳು, ಕನ್ಸ್ಯೂಮೇಬಲ್ಸ್ ಮತ್ತು ಪ್ರಿಸಿಷನ್ ಇಕ್ವಿಪ್ಮೆಂಟ್. ಅಂದ್ರೆ ಭಾರತದೊಳಗೆ ಚಿಪ್ ಉತ್ಪಾದನೆಯನ್ನ ದೀರ್ಘಕಾಲಿಕವಾಗಿ ಮತ್ತು ಸ್ವಾವಲಂಬಿಯಾಗಿ ಮಾಡುವ ಇಕೋಸಿಸ್ಟಮ್ ಅನ್ನ ಈ ಕಂಪನಿಗಳು ಸಿದ್ಧಪಡಿಸುತ್ತವೆ. ಸೊ ಈಗ ಭಾರತದ ಸೆಮಿಕಂಡಕ್ಟರ್ ಹಬ್ ಆಗಿ ರೂಪುಗೊಳ್ಳುತ್ತಿರುವ ಗುಜರಾತ್ ಕಡೆ ನೋಡೋಣ. ಸೊ ನೋಡಿ ಗೆಳೆಯರೆ, ಈಗಾಗಲೇ ಭಾರತ ಸರ್ಕಾರವು ಗುಜರಾತ್ನಲ್ಲಿ 4 ದೊಡ್ಡ ಯೋಜನೆಗಳಿಗೆ ಅನುಮತಿಯನ್ನ ನೀಡಿದೆ. ಮೊದಲನೆಯದಾಗಿ ಟಾಟಾ ಎಲೆಕ್ಟ್ರಾನಿಕ್ಸ್, ಇದು ದೋಲೆರಾದಲ್ಲಿ ಮೆಗಾ ಚಿಪ್ ಫ್ಯಾಬ್ ಅನ್ನ ಸ್ಥಾಪಿಸುತ್ತದೆ. ಎರಡನೇದಾಗಿ ಟಾಟಾ ಸಮೂಹ, ಇದು ಸಾನಂದಾನಲ್ಲಿ ಸೆಮಿಕಂಡಕ್ಟರ್ ಅಸೆಂಬ್ಲಿ ಘಟಕವನ್ನ ಸ್ಥಾಪಿಸುತ್ತಿದೆ. ಮೂರನೇದಾಗಿ ಸಿಜಿ ಪವರ್, ಇದು ಸಾನಂದ್ನಲ್ಲಿ ಚಿಪ್ ಪ್ಯಾಕೇಜಿಂಗ್ ಮತ್ತು ಟೆಸ್ಟಿಂಗ್ ಕೆಲಸ ಮಾಡಲಿದೆ. ನಾಲ್ಕನೆಯದಾಗಿ ಕ್ಯಾನೈಸ್ ಸೆಕಾನ್, ಅಂದ್ರೆ ಅನ್ಲಾಕ್ ಚಿಪ್ ವಲಯದಲ್ಲಿ ಹೂಡಿಕೆ ಮಾಡುತ್ತಿದೆ. ಹಾಗೂ ಈಗ ಈ 4 ದೊಡ್ಡ ಯೋಜನೆಗಳಿಗೆ ಪೂರಕವಾಗಿ ನಿಲ್ಲುವುದಕ್ಕಾಗಿ ಈಗ ಜಪಾನ್ನ 30 ಪ್ರಮುಖ ಕಂಪನಿಗಳು ಗುಜರಾತ್ಗೆ ಪ್ರವೇಶಿಸಿವೆ. ಅಂದ್ರೆ ಗುಜರಾತ್ ಕೇವಲ ಕೈಗಾರಿಕಾ ರಾಜ್ಯವಾಗಿರದೆ ಚಿಪ್ ಕಿಂಗ್ಡಮ್ ಆಗುವ ಹಾದಿಯಲ್ಲಿದೆ. ಗೆಳೆಯರೆ, ಇಲ್ಲಿ ಸೆಮಿಕಂಡಕ್ಟರ್ ಚಿಪ್ ತಯಾರಿಸೋದು ಅಷ್ಟು ಸುಲಭದ ಕೆಲಸವಲ್ಲ. ಇದು ರಾತ್ರೋರಾತ್ರಿ ಯಂತ್ರವನ್ನು ಆನ್ ಮಾಡಿ ಬೆಳಿಗ್ಗೆ ಚಿಪ್ ತಯಾರಾಗುವ ಪ್ರಕ್ರಿಯೆಯೂ ಕೂಡ ಅಲ್ಲ. ಇದು ಅತ್ಯಂತ ಸಂಕೀರ್ಣವಾದ ಮೈಕ್ರೋ ಲೆವೆಲ್ ಪ್ರಕ್ರಿಯೆ. ಇದರಲ್ಲಿ ಕಚ್ಚಾ ವಸ್ತುಗಳ cutting, clean rooms, precise gases ಮತ್ತು ಪ್ರತಿ ಹಂತದಲ್ಲಿಯೂ ಅತ್ಯುನ್ನತ ಶುದ್ಧತೆ ಇರಬೇಕು. ಸೊ ಈಗ ಈ ಪ್ರಿಸೈಸ್ ಉದ್ಯಮವನ್ನ ಭಾರತದಲ್ಲಿ ಸ್ಥಾಪಿಸುವ ಕೆಲಸವನ್ನ ಈಗ ಜಪಾನಿ ಕಂಪನಿಗಳು ಮಾಡ್ತಾ ಇವೆ. ಹಾಗಾದ್ರೆ ಈ ಜಪಾನ್ ಯಾಕೆ ಭಾರತದಲ್ಲಿ ಇಷ್ಟೊಂದು ವಿಶ್ವಾಸವನ್ನ ತೋರಿಸುತ್ತಿದೆ? ಸೊ ಗೆಳೆಯರೆ, ಇದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದಾಗಿ ಮಾನವ ಸಂಪನ್ಮೂಲ. ವಿಶ್ವದ ಸುಮಾರು 20 ಸೆಮಿಕಂಡಕ್ಟರ್ ಇಂಜಿನಿಯರ್ಗಳು ಭಾರತೀಯರೇ. ಚಿಪ್ ವಿನ್ಯಾಸದಿಂದ ಹಿಡಿದು ಜೋಡಿಸುವವರೆಗೆ ಎಲ್ಲವನ್ನ ನಿಭಾಯಿಸಬಲ್ಲ ಅತ್ಯುತ್ತಮ ಬುದ್ಧಿಮತ್ತೆ ಭಾರತದಲ್ಲಿದೆ. ಎರಡನೆಯದಾಗಿ ಖನಿಜ ಸಂಪತ್ತು. ಭಾರತ ವಿಶ್ವದ 7ನೇ ಅತಿ ದೊಡ್ಡ ಅಪರೂಪದ ಭೂಮಿಯ ರೇರ್ ಅರ್ತ್ ಮಟೀರಿಯಲ್ಸ್ ನಿಕ್ಷೇಪವನ್ನ ಹೊಂದಿದೆ. ಸೆಮಿಕಂಡಕ್ಟರ್ಗಳಿಗೆ ಬೇಕಾದ ಪ್ರಮುಖ ಲೋಹಗಳು ಕೂಡ ಭಾರತದ ಹತ್ತಿರ ಇವೆ. ಮೂರನೇದಾಗಿ ಮಾರುಕಟ್ಟೆಯ ಆಕರ್ಷಣೆ. 6%ರಿಂದ 8% GDP ಬೆಳವಣಿಗೆಯೊಂದಿಗೆ ಭಾರತದ ಮಾರುಕಟ್ಟೆ ಈಗ ಜಾಗತಿಕವಾಗಿ ಅತ್ಯಂತ ಆಕರ್ಷಕವಾಗಿದೆ. ನಾಲ್ಕನೆಯದಾಗಿ ಗ್ರಾಹಕ ಮಾರುಕಟ್ಟೆ. ಭಾರತವು ವಿಶ್ವದ ಅತಿ ದೊಡ್ಡ ಯುವ ಜನಸಂಖ್ಯೆಯನ್ನು ಹೊಂದಿದ್ದು, ಪ್ರತಿದಿನ ಕೋಟಿಗಟ್ಟಲೆ ಜನರು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಬಳಸ್ತಾರೆ. ಇದು ತಾನಾಗಿಯೇ ಒಂದು ಅತಿ ದೊಡ್ಡ ಗ್ರಾಹಕ ಮಾರುಕಟ್ಟೆಯಾಗಿದೆ. ಐದನೇದಾಗಿ ಸರ್ಕಾರಿ ಬೆಂಬಲ. ಭಾರತ ಸರ್ಕಾರವು ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ ಅಡಿಯಲ್ಲಿ ಸುಮಾರು $20 ಬಿಲಿಯನ್ ಹೂಡಿಕೆ ಮಾಡಲು ನಿರ್ಧರಿಸಿದೆ. ಹಾಗೂ ಈ ಮಿಷನ್ ಈಗ ಭಾರತದ ತಂತ್ರಜ್ಞಾನದ ಭವಿಷ್ಯದ ಬೆನ್ನೆಲುಬಾಗಿದೆ. ಹಾಗಾದ್ರೆ 30 ಜಪಾನಿ ಕಂಪನಿಗಳಿಂದ ಭಾರತಕ್ಕೆ ಆಗುವ ಲಾಭಗಳೇನು? ಸೊ ಈಗ ಈ 30 ಕಂಪನಿಗಳ ಆಗಮನದಿಂದ ಭಾರತಕ್ಕೆ 5 ಮುಖ್ಯ ಲಾಭಗಳನ್ನು ಹೇಳುವುದಾದ್ರೆ, ಮೊದಲನೆಯದಾಗಿ ಉದ್ಯೋಗ ಸೃಷ್ಟಿ, ಎರಡನೇದಾಗಿ ಕೌಶಲ್ಯ ಅಭಿವೃದ್ಧಿ, ಮೂರನೇದಾಗಿ ತಂತ್ರಜ್ಞಾನ ವರ್ಗಾವಣೆ, ನಾಲ್ಕನೇದಾಗಿ ಗುಣಮಟ್ಟದ ಸಂಸ್ಕೃತಿ, ಅಂದ್ರೆ ಜಪಾನಿನ ಗುಣಮಟ್ಟದ ಉತ್ಪಾದನಾ ಸಂಸ್ಕೃತಿ ಭಾರತದಲ್ಲಿ ಬೆಳೆಯುತ್ತದೆ. ಐದನೇದಾಗಿ ರಫ್ತು ವೃದ್ಧಿ, ಇಲ್ಲಿ ದೇಶದ ರಫ್ತು ಪ್ರಮಾಣವು ಹೆಚ್ಚಾಗ್ತದೆ. ಹಾಗೇನೆ ಸವಾಲುಗಳು ಮತ್ತು ಆತ್ಮನಿರ್ಭರತೆ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, ಸಹಜವಾಗಿಯೇ ಭಾರತದ ಮುಂದೆ ಕೆಲವು ಸವಾಲುಗಳಿವೆ. ಉದಾಹರಣೆಗೆ ಕಾನೂನು ಮತ್ತು ಬ್ಯಾಂಕಿಂಗ್ನಂತಹ ಕೆಲವು ಮೂಲಸೌಕರ್ಯಗಳ ಕೊರತೆ, ಹಣಕಾಸಿನ ಅಂತರ ಮತ್ತು ಆರಂಭಿಕ ಹಂತದಲ್ಲಿರುವ ಸಪ್ಲೈ ಚೈನ್. ಆದರೆ ಇಲ್ಲಿ ಜಪಾನ್ನ ಈ 30 ಕಂಪನಿಗಳೇ ಇದೇ ಅಂತರಗಳನ್ನು ತುಂಬುವುದಕ್ಕಾಗಿ ಸಹಾಯ ಮಾಡುತ್ತವೆ. ಇತ್ತೀಚೆಗೆ ಭಾರತವು ತನ್ನದೇ ಆದ ಮೈಕ್ರೋ ಪ್ರೊಸೆಸರ್ ಆದ ವಿಕ್ರಮ್ 3201 ಅನ್ನ ಬಿಡುಗಡೆ ಮಾಡಿದಾಗ ಅದು ಕೇವಲ ತಾಂತ್ರಿಕ ಯಶಸ್ಸಿನ ಘೋಷಣೆಯಾಗಿರಲಿಲ್ಲ, ಅದು ಆತ್ಮನಿರ್ಭರತೆಯ ಘೋಷಣೆಯಾಗಿತ್ತು. ಸೊ ಈಗ ಇಡೀ ವಿಶ್ವಕ್ಕೆ ಅರ್ಥವಾಗಿದೆ, ಭಾರತ ಇನ್ನು ಕೇವಲ ಎಲೆಕ್ಟ್ರಾನಿಕ್ಸ್ನ ಬಳಕೆದಾರನಲ್ಲ, ಬದಲಿಗೆ ಇನ್ನೋವೇಟರ್ ಮತ್ತು ಪ್ರೊಡ್ಯೂಸರ್ ಕೂಡ ಹೌದು. ಸೊ ಗೆಳೆಯರೆ, ಭಾರತದ ಸೆಮಿಕಂಡಕ್ಟರ್ ಜಾಕ್ಪಾಟ್ ಈಗ ತೆರೆದುಕೊಂಡಿದ್ದು ಜಪಾನ್ನ ವಿಶ್ವಾಸ, ಸರ್ಕಾರದ ದೃಢ ನೀತಿಗಳು ಮತ್ತು ಭಾರತದ ಯುವ ಪ್ರತಿಭೆ ಇವೆಲ್ಲವೂ ಒಟ್ಟಾಗಿ ಇದುವರೆಗೆ ಅಮೆರಿಕ ಮತ್ತು ಚೀನಾ ಅಷ್ಟೇ ಆಡುತ್ತಿದ್ದ ಆಟವನ್ನು ಈಗ ಭಾರತದ ಅಂಗಳಕ್ಕೆ ತರುತ್ತಿವೆ. ಗೆಳೆಯರೆ, ಇದು ಕೇವಲ ಹೂಡಿಕೆಯಲ್ಲ, ಇದು ಭಾರತದ ಟೆಕ್ ಸಾರ್ವಭೌಮತೆಯ ಹೊಸ ಅಧ್ಯಾಯ. ಸೊ ಗೆಳೆಯರೆ, ಕೊನೆಯದಾಗಿ ನಿಮ್ಗಿಲ್ಲಿ ಒಂದು ಪ್ರಶ್ನೆ, ಅದೇನೆಂದ್ರೆ ಮುಂದಿನ 10 ವರ್ಷಗಳಲ್ಲಿ ಭಾರತವು ವಿಶ್ವದ ಚಿಪ್ ರಾಜಧಾನಿ ಆಗಬಹುದೇ ಅಥವಾ ಇಲ್ಲವೇ? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.